ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಏನು ಕಳೆದ ಎರಡು ದಿನದಿಂದ ನಡೀತಿದೆ, ಇಡೀ ಒಂದು ಕನ್ನಡಿಗರ ಮೇಲೆ ಹಲ್ಲೆಗಳು ಯಾವ್ಯಾವ ರೀತಿ ಆಗ್ತಿದೆ ಇಡೀ ರಾಜ್ಯದಲ್ಲಿ ನೀವೆಲ್ಲ ಗಮನಿಸ್ತಾನೆ ಇದ್ದೀರಾ.
ಇವನು ಅಷ್ಟೊತ್ತಿಗೆ
ಅವತ್ತು ದೃಶ್ಯ ಮಾಧ್ಯಮ ಮತ್ತು ಮತ್ತು ಪೇಪರ್ಗಳಲ್ಲಿ ಎಲ್ಲ ಬರೀತಿದ್ರು ಸಹ ನಾವು ಎಲ್ಲೋ ಒಂದು ಕಡೆ ಕೈ ಕಟ್ಟಿ ಕನ್ನಡಿಗರು ಕೂರುವಂಥ ಪರಿಸ್ಥಿತಿಗಳಾಗಿದೆ. ವಿಂಗ್ ಕಮಾಂಡರ್ ಶೀಲಾದಿತ್ಯ ಬೋಸ್ ಅವರ ಒಂದು ಏನು ನಡವಳಿಕೆ, ಅವರು ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿ ಯಾವ ರೀತಿ ಕನ್ನಡಿಗರನ್ನ ಕೆರಳಿಸುವಂಥದ್ದು ಮಾಡಿದ್ದಾರೆ. ಎಲ್ಲ ಒಂದು ಕಡೆ ದೊಡ್ಡ ದೊಡ್ಡ ನ್ಯಾಷನಲ್ ಚಾನಲ್ಗಳಲ್ಲಿ ಇವತ್ತು ಏನು ಶೀಲಾ ದೀಕ್ಷಿತ್ ಬೋಸ್ ಅವರ ಒಂದು ಹೇಳಿಕೆ, ಅವರ ಒಂದು ಹಣೆಯಲ್ಲಿ ಏನು ರಕ್ತ ಬರ್ತಿರೋದನ್ನು ಗಮನಿಸಿ ಇಡೀ ರಾಜ್ಯದಲ್ಲಿ ಏನು ನಾವೆಲ್ಲ ನೋಡ್ತಿದ್ವಿ. ಎಲ್ಲೋ ಒಂದು ಕಡೆ ಎಲ್ಲೋ ಒಂದು ಕಡೆ ಕನ್ನಡಿಗರನ್ನು ಕೆರಳಿಸುವಂಥ ಪರಿಸ್ಥಿತಿ ಆಗಿದೆ. ಒಬ್ಬ ಡೆಲಿವರಿ ಬಾಯ್ ಕನ್ನಡಿಗ ವಿಕಾಸ್ ಕುಮಾರ್ ಅವ್ರ ಮೇಲೆ ಏನು ಹಲ್ಲೆ ಮಾಡಿ ಸಿ ಸಿ ಟಿ ವಿಯ ದೃಶ್ಯಗಳಲ್ಲಿ ಎಲ್ಲವೂ ಜಗಜಾಹಿರತ ಆದಮೇಲೆ ಇಡೀ ಕನ್ನಡಿಗರ ಒಂದು ಮೇಲೆ ಹಲ್ಲೆ ಆಗಿರೋದು ಎಲ್ರಿಗೂ ಇಡೀ ನ್ಯಾಷನಲ್ ಚಾನಲ್ ಅವ್ರಿಗೆ ಛೀಮಾರಿ ಅಂತ ಆಗ್ತಿದೆ. ಕನ್ನಡಿಗರನ್ನ ಬೆಂಗಳೂರಲ್ಲಿ ಕನ್ನಡಿಗರ ಕನ್ನಡಿಗರಿಂದ ಹಿಂದಿವಾಲಗಳಿಗೆ, ಅನ್ಯ ಭಾಷಿಕರಿಗೆ ನೆಲೆ ಇಲ್ಲ, ದೌರ್ಜನ್ಯ ಆಗ್ತಿದೆ ಅಂತೇಳಿ ಏನೋ ದೊಡ್ಡ ದೊಡ್ಡ ರಾಷ್ಟ್ರೀಯ ಚಾನಲ್ಗಳು ಬಿತ್ತರಿಸಿತ್ತು. ಅದೆಲ್ಲ ಇವತ್ತು ಏನು ಈ ತಿರುಗು ಮರುಗು ಆಗುವಂಥ ಪರಿಸ್ಥಿತಿ ಆಗಿದೆ. C C T V footage ಮತ್ತು ಸ್ಥಳೀಯರ ಹೇಳಿಕೆಗಳ ಗಮನಿಸಿ ವಿಕಾಸ್ ಕುಮಾರ್ ಅವ್ರನ್ನ ಅರೆಸ್ಟ್ ಮಾಡಿದರೂ ಸಹ ಈ ಎಲ್ಲವನ್ನು ಆಧಾರ ಇಟ್ಕೊಂಡು ಮತ್ತೆ ಬಿಡುಗಡೆ ಆಗಿದೆ. ಈ ಎಲ್ಲೋ ಒಂದು ಕಡೆ ವಿಂಗ್ ಕಮಾಂಡರ್ ಶೀಲಾದಿತ್ಯ ಬೋಸ್ ಅವ್ರನ್ನ ಈಗ ಇಡೀ ಒಂದು ವ್ಯವಸ್ಥೆಯಲ್ಲಿ ಕನ್ನಡಿಗರ ಕೆರಳಿಸುವಂಥ ಪರಿಸ್ಥಿತಿ ಮಾಡ್ದಿರುವಂಥ ಈ ಈ ಒಂದು ಕಮಾಂಡರ್ನ ಇಡೀ ಕಮಾಂಡರ್ ಕುಲಕ್ಕೆ ಅವಮಾನ. ನಾವು ಸೈನಿಕರುಗಳಿಗೆ ಎಷ್ಟು ಗೌರವ ಕೊಡ್ತೀವಿ, ಸೈನಿಕರಂದರೆ ಒಂದು ಎದ್ದು ನಿಂತ್ಕೊಂಡು ಸೆಲ್ಯೂಟ್ ಹೊಡೆಯುವಂಥ ಮಾತೃಪ್ರೇಮ ಇಡೀ ಒಂದು ದೇಶ ಪ್ರೇಮ ಇಡೀ ನಾಡಿನ ಜನತೆಗಿದೆ, ಆರೂವರೆ ಕೋಟಿ ಜನತೆಗೆ. ಇವತ್ತು ಅದನ್ನೆಲ್ಲ ಗಾಳಿ ತೂರಿ ವಿಂಗ್ ಕಮಾಂಡರ್ನ ಹೆಸರಿಗೆ ಮಸಿ ಬಳಿದಿರುವಂಥ ಈ ಈ ಶೀಲಾದಿತ್ಯ ಬೋಸ್ ಅವರ ಒಂದು ನಡವಳಿಕೆ ಎಲ್ಲ ಸಾಮಾಜಿಕ ಜಾಲತಾಣದಲ್ಲಿ ನಾವು ಅವರ ವೀಡಿಯೋಗಳೆಲ್ಲ ನೋಡಿ ಎಲ್ಲೋ ಒಂದು ಕಡೆ ಕೆರಳಿಸುವಂಥದ್ದು ಆಗಿದೆ. ಇಂಥವ್ರನ್ನ ಕೆಲಸದಿಂದ ಸಸ್ಪೆಂಡ್ ಮಾಡಿ ಅವ್ರಿಗೆ ಯಾವುದೇ ರೀತಿ ಭತ್ಯೆಗಳ್ನ ಭರಿಸ್ಬಾರ್ದು, ಪಿ ಎಫ್ ಇ ಎಸ್ ಯಾವುದನ್ನೂ ಕೊಡಬಾರ್ದು. ಇಂಥ ಇಂಥವ್ರನ್ನ ರಾಜ್ಯದಿಂದಲ್ಲ ದೇಶದಿಂದ ಹೊರಗಡೆ ಹಾಕಬೇಕು.
ಇನ್ನೂ ಆರು ತಿಂಗಳು ಟೈಮ್ ಅಂದ್ರಲ್ವಾ?
ಇವತ್ತು ರಾಜ್ಯ ರಾಜ್ಯಗಳಿಗೆ ತಂದಿಟ್ಟು ಯಾವ ರೀತಿ ನಮ್ಮ ನಮ್ಮ ಒಂದು ಭಾಷಿಕರುಗಳೇ, ಅನ್ಯ ಭಾಷಿಕರು ಇವತ್ತು ಎಲ್ಲ ತಮಿಳರು, ತೆಲುಗರು, ಗುಜರಾತಿಗಳು ಮತ್ತು ಮಲಯಾಳಿಗಳು ಎಲ್ಲವೂ ಸಹ ಇವತ್ತು ಈ ಕಾಶ ಕಾಲೇಜುಗಳ ವಿದ್ಯಾಭ್ಯಾಸಕ್ಕೋಸ್ಕರ, ಇಂಜಿನಿಯರಿಂಗ್ ಮೆಡಿಕಲ್ ಸೀಟ್ಗೋಸ್ಕರ ನಮ್ಮ ರಾಜ್ಯಕ್ಕೆ ಬಂದು ಇಲ್ಲಿ ವಿದ್ಯಾಭ್ಯಾಸ ಮಾಡಿಕೊಂಡು ನಾಲ್ಕು ವರ್ಷ, ಐದು ವರ್ಷ, ಹತ್ತು ವರ್ಷ, ಹನ್ನೆರಡು ವರ್ಷ ಇದ್ಕೊಂಡು ಇಲ್ಲೇ ಮನೆ ಮಠ ಮಾಡಿಕೊಂಡು ಇಲ್ಲೇ ಎಲ್ಲ ಜೀವನ ಕಟ್ಕೊಂಡು ನಮ್ಮ ನಮ್ಗಳ ಮೇಲೆ ಹಲ್ಲೆ ಮಾಡಿಕೊಂಡು ಯಾವ ರೀತಿ ನಡವಳಿಕೆ ನಡೀತಿದೆ ಎಲ್ಲ ಖಂಡನೀಯ.
ಇನ್ನೂ ಆರು ತಿಂಗಳಾಗುತ್ತೆ, ಅಲ್ಲಿ ರಾಮಮಂದಿರ ಮಾಡ್ತಾರೆ.
ನಾನು ಒಬ್ಬ ಸಾಮಾನ್ಯ ಕನ್ನಡಿಗನಾಗಿ ಈ ಒಂದು ವಿಡಿಯೋ ಮಾಡ್ತಿದ್ದೀನಿ. ಈ ವಿಡಿಯೋದಿಂದ ಖಂಡನೆ ಮಾಡ್ತಾ ಇಡೀ ರಾಜ್ಯದ ಜನತೆಗೆ ಸ್ವಾಭಿಮಾನ ಕೆರಳಿಸಿರುವಂಥ ಕೆಲಸನ ವಿಂಗ್ ಕಮಾಂಡರ್ ಅವರು ಮಾಡಿದ್ದಾರೆ. ಕೂಡಲೇ ಕ್ಷಮೆ ಕೇಳಿ ಸರ್ಕಾರದಿಂದ ಮಾನ್ಯ ರಾಷ್ಟ್ರಪತಿಗಳು ಮುಂದಾಳತ್ವ ವಹಿಸ್ಕೊಂಡು ಈ ಈ ವಿಂಗ್ ಕಮಾಂಡರ್ನ ಶೀಲಾದಿತ್ಯ ಬೋಸ್ ಅವ್ರನ್ನ ಸೆಲ್ ಕೆಲಸದಿಂದ ವಜಾ ಮಾಡಿ ಕನ್ನಡಿಗರಿಗೆ ಬೇಸತ್ತು ಕ್ಷಮೆ ಕೇಳಬೇಕು. ಇಡೀ ಒಂದು ಎಲ್ಲ ಒಂದು ಕನ್ನಡ ಪರ ಹೋರಾಟಗಾರರ ಒಂದು ಹೋರಾಟದಿಂದ ಇವತ್ತು ವಿಕಾಸ್ ಕುಮಾರ್ ಅವ್ರಿಗೆ ನ್ಯಾಯ ಸಿಕ್ಕಿದೆ, ಅವ್ರ ಕೆಲಸ ಹೋಗಿದೆ. ಈಗ ಅವ್ರಿಗೆ ಜೀವನ ಆಗುವಂಥ ಪರಿಸ್ಥಿತಿನ ಈ ಒಂದು ವಿಂಗ್ ಕಮಾಂಡರ್ ಏನು ಮಾಡಿದ್ದಾರೆ, ಆ ಆ ಒಂದು ಖಂಡನೀಯ ಮಾಡಿ ಅವರ ಜೀವನ ವಿಕಾಸ್ ಕುಮಾರ್ ಅವ್ರಿಗೆ ಅವ್ರಿಗೆ ಒಂದು ಜೀವನ ಕಟ್ಕೊಡ್ಬೇಕು ಅಂತೇಳಿ ನಾನು ವಿಡಿಯೋ ಮುಖಾಂತರ ಕೇಳ್ತಿದ್ದೀನಿ. ಇಂಥ ದೇಶದ್ರೋಹಿಗಳು ಸುಮ್ಮನೆ ಒಬ್ಬರಲ್ಲ, ಅನ್ಯ ಭಾಷಿಕರು ಇವತ್ತು ಕನ್ನಡಿಗರ ಮೇಲೆ ದೌರ್ಜನ್ಯ ಮಾಡ್ತಿರೋದು ಹೊಸದೇನಲ್ಲ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ನಮಗೆ ಅನ್ಯಾಯ ಆಗ್ತಿದೆ. ಬ್ಯಾಂಕ್ಗಳಲ್ಲಿ ಹೋದರೆ ಹಿಂದಿವಾಲಗಳು, ಇವತ್ತು ಯಾವುದೇ ಒಂದು ಪೋಸ್ಟ್ ಆಫೀಸ್ಗಳಲ್ಲಿ ಹೋದರೆ ಹಿಂದಿವಾಲಗಳು. ಇವತ್ತು ನಮ್ಮ ಕನ್ನಡಿಗರ ಪೌರುಷ, ಕನ್ನಡಿಗರ ಒಂದು ಸ್ವಾಭಿಮಾನ, ಈ ನೆಲ ಜಲ ಸಂಸ್ಕೃತಿಯಲ್ಲಿ ಹುಟ್ಟಿ ಬೆಳೆದು ಇಲ್ಲಿ ನಮ್ಮ ಕನ್ನಡಿಗರಿಗೆ ಹಲ್ಲೆ ಆಗ್ತಿರೋದು ಖಂಡನೀಯ ಮಾಡಿ. ಇಲ್ಲಿ ಈ ವಿಡಿಯೋ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ ಅಂತೇಳಿ ನಾನು ವಿಡಿಯೋನ ಮುಗಿಸ್ತಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ವಂದೇ ಮಾತರಂ.